ಹಾಗೆ ಇವತ್ತಿನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಕಂಟೆಂಟ್ ನಾನು ಮಾಡಲಿಕ್ಕಿದ್ದೇನೆ. ಈ ಟ್ವಿಸ್ಟೆಡ್ ರಾಗಿ ದೋಸೆ ಮಾಡಲಿಕ್ಕೆ ಫರ್ಮೆಂಟ್ ಬರಿಸಿದಂತಹ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಇದನ್ನೆಲ್ಲ ಅವಾಯ್ಡ್ ಮಾಡಿ ಕೂಡ ಇದನ್ನು ಮಾಡಿಕೊಳ್ಬೋದು, ಅಷ್ಟು ಸುಲಭ ಇದು. ಹಾಗೆಯೇ ನಮಗೆ ಹಿಂದಿನ ದಿವಸವೇ ಮಾಡಬೇಕಂತ ಸಹ ಇಲ್ಲ, ಇವತ್ತೇ ಪ್ರಮಾಣದ ಬೆಲ್ಲ ಅಥವಾ ಸಕ್ಕರೆ ಸೇರಿಸಿದರೆ ಆಹಾ, ಅದರಲ್ಲಿ ಎಂಥದೆಲ್ಲ ಆಯಿತು ಅಂತ ಹೇಳಿ ನೋಡಿ. ಅದಕ್ಕೆ ಹೇಗೆಲ್ಲ ನಾನು ಪ್ರಿಪ್ರೇಷನ್ ಮಾಡಿದ್ದೇನೆ, ಅದರದ್ದೊಂದು ದುರಂತ ಕತೆ ನೀವು ಕೇಳಿದರೆ ಉಂಟಲ್ಲ ನಿಮಗೆ ಅಳಬೇಕು ನಗಬೇಕು ಅಂತ ಗೊತ್ತಾಗ್ಲಿಕ್ಕಿಲ್ಲ. ಇನ್ನೊಬ್ಬರ ಜಾಗದಲ್ಲಿ ಇರುವುದು ಅಂತ ಹೇಳುವಾಗ ನಾವು ಅವ್ರ ಹತ್ರ ಕೇಳಿ ತರಬೇಕು. ಒಂದು ಹೀಗೆ ನಾನು ಕಲ್ಲು ತೆಕೊಳ್ತಾ ಇದ್ದೇನೆ ಅಂತ. ಇವ ಹೌದಲ್ಲ ಪೂಜಿ ಅವಾಗ. ಫ್ರೆಂಡ್ಸ್, ಇವತ್ತು ಈ ಇಬ್ಬರಿಗೆ ಕೂಡ ಡಿವರ್ಮಿಂಗ್ ನೋಡಿ, ಅವರ ಜೆಲ್ ಮತ್ತು ಹುಳದ ಮದ್ದು. ಬಲೆ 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 ಬಲೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಹಾಯ್, ರಾಮ್ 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 ವೃದ್ಧಿ. ಹಾಗೆ ನೀವೆಲ್ಲರೂ ಕೂಡ ಸೌಖ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ವ್ಲಾಗನ್ನು ನಾವು ಸ್ಟಾರ್ಟ್ ಮಾಡುವ. ಇವತ್ತು ನಾನು ನೋಡಿ ಬೆಳಿಗ್ಗೆ ಬೆಳಿಗ್ಗೆ ತೋಟಕ್ಕೆ ಬರಲಿಕ್ಕೆ ಕಾರಣ ಇವಳು. ಅವಳು ಹಗ್ಗ ಬಿಚ್ಚಿಸಿಕೊಂಡ್ಳು. ಹಾಗೆ ಇಲ್ಲಿ ಮೇಯ್ಲಿಕ್ಕೆ ಕಟ್ಟು ಅಂತೇಳಿ ಕರ್ಕೊಂಡು ಬಂದರೆ ಅಲ್ಲಿ ಎಲ್ಲ ಹೋಗ್ತಾಳೆ, ಅಲ್ಲಿ ನನಗೆ ಹೋಗ್ಲಿಕ್ಕೆ ಆಗ್ತದ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಉಂಟಲ್ಲ, ನಾನು ತುಂಬ special recipe, healthy, delicious and tasty recipe ಮಾಡ್ತಾಯಿದ್ದೇನೆ. ಅದರ ಹೆಸರು ಟ್ವಿಸ್ಟೆಡ್ ರಾಗಿ ದೋಸೆ ಅಂತ ಹೇಳಿ. ಅದು ಹೇಗೆ ಮಾಡೋದು, ಅದರ ರುಚಿ ಹೇಗಿರ್ತದೆ, ಅದರ ಹೆಲ್ತ್ ಬೆನಿಫಿಟ್ಸ್ ಏನು ಅಂತ ಹೇಳಿ ಮುಂದಕ್ಕೆ ನಾವು ನೋಡ್ತಾ ಹೋಗುವ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಕಂಟೆಂಟ್ ನಾನು ಮಾಡಲಿಕ್ಕಿದ್ದೇನೆ. ಎಲ್ಲಿ ಸಹ ಸ್ಕಿಪ್ ಮಾಡದೆ ನೀವು ಕೊನೆ ತನಕ ನೋಡಿ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನಿಮ್ಗೆ ಯಾವಾಗ ಫ್ರೀ ಸಿಗ್ತದೆ ಆಗ ಕೂತ್ಕೊಂಡು ಆರಾಮದಲ್ಲಿ ಫುಲ್ ವಿಡಿಯೋವನ್ನು ನೀವು ಎಂಜಾಯ್ ಮಾಡಿ. ಹಾಗಾದರೆ ಈಗ ನಾವು ಟ್ವಿಸ್ಟೆಡ್ ರಾಗಿ ದೋಸೆ ಮಾಡೋದು ಹೇಗೆ ಅಂತ ನೋಡುವ ಬನ್ನಿ.
ಈ ಟ್ವಿಸ್ಟೆಡ್ ರಾಗಿ ದೋಸೆ ಮಾಡಲಿಕ್ಕೆ ಫರ್ಮೆಂಟ್ ಬರಿಸಿದಂತಹ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಇದಕ್ಕೆ ನಾನು ಬಳಸಿದ ಸಾಮಗ್ರಿಗಳು ಇಡೀ ರಾಗಿ, ಇಡೀ ಗೋಧಿ, ಅಕ್ಕಿ ಮತ್ತು ಕಡಲೆಬೇಳೆ. ಕಡಲೆಬೇಳೆ 1 ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೇನೆ, ಯಾಕೆಂದರೆ ಇದು ಪ್ರೋಟೀನ್ ಭರಿತವಾದಂತಹ ಒಂದು ಕಾಳು. ಈ ರಾಗಿ ದೋಸೆಗೆ ಟ್ವಿಸ್ಟ್ ಬರಿಸಲಿಕ್ಕೆ ನಾನು ಬಳಸಿಕೊಂಡಂತಹ ತರಕಾರಿಗಳು ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಸಿಮೆಣಸು, ನೀರುಳ್ಳಿ ಮತ್ತು ಕ್ಯಾಬೇಜ್. ಇದಿಷ್ಟನ್ನು ಹಾಕಿ ಇವತ್ತು ನಾನು ತುಂಬ ರುಚಿಕಟ್ಟಾದಂತಹ ಟ್ವಿಸ್ಟೆಡ್ ರಾಗಿ ದೋಸೆ ಮಾಡ್ತಾ ಇದ್ದೇನೆ. ಫಸ್ಟಿಗೆ ನಾವು ಈ ಹಿಟ್ಟನ್ನು ನೋಡಿ, ಇದು ಹಿಟ್ಟು ಎಷ್ಟು ಚಂದ ಫರ್ಮೆಂಟ್ ಬಂದಿದೆ ನೋಡಿ. ಇಲ್ಲಿರೋ ತರಕಾರಿ ಜೊತೆಗೆ ನಾವು ಪನ್ನೀರ್ ಯೂಸ್ ಮಾಡ್ಬೋದು, ಟೋಫು ಯೂಸ್ ಮಾಡ್ಬೋದು, ಚೀಸ್ ಯೂಸ್ ಮಾಡ್ಬೋದು. ಸೊ ತುಂಬ ಟೇಸ್ಟಿಯಾಗಿ ನಾವು ಮಾಡ್ಬೋದು. ಇನ್ನೂ ಕೂಡ ಕ್ಯಾಪ್ಸಿಕಮ್ ಕೂಡ ಹಾಕಿಕೊಂಡು ಮಾಡ್ಬೋದು. ಹೀಗೆ ಸಣ್ಣ ಸಣ್ಣದಾಗಿ ಕತ್ತರಿಸಿದಂತಹ ಈ ತರಕಾರಿಗಳನ್ನು ಇದರ ಮೇಲೆ ನಾವು ನಮ್ಮ ಅಗತ್ಯಕ್ಕೆ ಸರಿಯಾಗಿ ಸ್ಪ್ರೆಡ್ ಮಾಡಬೇಕು. ಅಂದರೆ ನಮಗೆ ಜಾಸ್ತಿ ತರಕಾರಿ ಇಷ್ಟ ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಕಡಿಮೆ ಹಾಕ್ಬೋದು, ಇಲ್ಲಾಂದರೆ ಇದರಲ್ಲಿ ಫುಲ್ಲಾಗಿ ನಾವು ಹಾಕ್ಬೋದು. ನಾವು ಇದಕ್ಕೆ ಉಂಟಲ್ಲ ಕ್ಯಾಬೇಜನ್ನು ಬಳಸ್ತೇವಲ್ಲ, ಈ ಕ್ಯಾಬೇಜ್ ಬಳಸೋದ್ರಿಂದ ಈ ದೋಸೆ ಒಂದು ಎಷ್ಟು ಕ್ರಂಚಿಯಾಗಿ ಬಂದಿದೆ ಅಂತ ಹೇಳಿದರೆ ನೀವು ನಂಬಲಿಕ್ಕಿಲ್ಲ. ಮತ್ತು ಕಡಲೆಬೇಳೆ ಸಹ ಹಾಕಿದ ಕಾರಣ ಒಂದು ಲೇಯರ್ ಫುಲ್ ಸಾಫ್ಟಾಗಿ ಬಂದಿದೆ. ಒಂದು ಲೇಯರ್ ಫುಲ್ ಅಂದರೆ ಅಡಿಭಾಗ ಉಂಟಲ್ಲ ಕ್ರಿಸ್ಪಿಯಾಗಿ, ಆಚೆಗೆ ಕರ್ಕುರು ಕೂಡ, ಈಚೆಗೆ ಸಾಫ್ಟಾಗಿ ಕೂಡ. ಹಾಗೆ ತುಂಬ ಅದ್ಭುತವಾದಂತಹ ರೆಸಿಪಿ ಇದು. ಇದನ್ನು ನೀವು ತಪ್ಪದೆ ಮನೆಯಲ್ಲಿ ಟ್ರೈ ಮಾಡಿ. ಮತ್ತು ತುಂಬ ಈಸಿ ಕೂಡ, ಎಂಥ ಕಷ್ಟ ಕೂಡ ಇಲ್ಲ. ಎಷ್ಟು ಚಂದ ಕಾಣ್ತದೆ ನೋಡಿ. ಹಾಗೆ ಇದನ್ನು ನೀವು ಹೆಲ್ದಿ ಮಾಡಬೇಕು ಅಂತ ಇದ್ರೆ ಉಂಟಲ್ಲ, ಆಯಿಲ್ ಬೇಕಿದ್ರೆ ಸ್ವಲ್ಪ ಕಡಿಮೆ ಬಳಸ್ಬೋದು. ಅಂದರೆ ಇದು ಕಾವಲಿಂದ ಸುಲಭವಾಗಿ ಏಳ್ತದೆ. ಮತ್ತು ನಿಮಗೆ ಇಷ್ಟ ಇಲ್ಲದಿದ್ದರೆ ಎಣ್ಣೆ, ತುಪ್ಪ ಇದನ್ನೆಲ್ಲ ಅವಾಯ್ಡ್ ಮಾಡಿ ಕೂಡ ಇದನ್ನು ಮಾಡಿಕೊಳ್ಬೋದು. ಅಷ್ಟು ಸುಲಭ ಇದು. ಹಾಗೆಯೇ ನಮಗೆ ಹಿಂದಿನ ದಿವಸವೇ ಮಾಡಬೇಕಂತ ಸಹ ಇಲ್ಲ, ಇವತ್ತೇ ನಾವು ಹಿಟ್ಟುಗಳನ್ನೆಲ್ಲ ಬಳಸಿ ಅಥವಾ ಇಡೀ ಕಾಳುಗಳನ್ನೇ ಬಳಸಿ ಕೂಡ ಅದಕ್ಕೆ ಸೋಡಾ ಮತ್ತು ಮೊಸರು ಹಾಕಿ ಫರ್ಮೆಂಟ್ ಬರಿಸಬಹುದು. ಹಾಗೆ ಇದಕ್ಕೆ ನಾನು ಮಾಡಿದ ಚಟ್ನಿ ಉಂಟಲ್ಲ, ಆಹಾ ಸೂಪರ್ ಅಂದರೆ. ಹಾಗೆ ಈ ಚಟ್ನಿ ಮಾಡಲಿಕ್ಕೆ ನಾನು ಬಳಸಿದ ಸಾಮಗ್ರಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಶುಂಠಿ ಇಷ್ಟನ್ನು ಒಟ್ಟಿಗೆ ಬೇಯಿಸಿದ್ದು, ಆಮೇಲೆ ಅದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿಕೊಂಡದ್ದು. ಇಷ್ಟೇ, ಮತ್ತೆಂತ ಮಾಡಲಿಲ್ಲ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪವೇ ಪ್ರಮಾಣದ ಬೆಲ್ಲ ಅಥವಾ ಸಕ್ಕರೆ ಸೇರಿಸಿದರೆ ಆಹಾ. ಸೊ ಇದರದ್ದು ಫಸ್ಟ್ ಬೈಟ್ ಟೇಸ್ಟ್ ಹೇಗುಂಟಂತ ನೋಡುವ ಆಯಿತಾ. 7 ಸ್ಟಾರ್ ಇದಕ್ಕೆ, 7 ಸ್ಟಾರ್. ವಾವ್, ಸೂಪರ್ ಫ್ರೆಂಡ್ಸ್, ಈ ದೋಸೆಗೆ ಈ ಟೊಮೆಟೊ ಚಟ್ನಿ, ಇದಕ್ಕೆ ನೀವು ಸಿಜ್ವಾನ್ ಚಟ್ನಿ ಅಂತ ಬೇಕಿದ್ರೆ ಹೆಸರಿಡಿ. ಎಂಥ ಒಂದು ಅದ್ಭುತ ಕಾಂಬಿನೇಷನ್ ಅಂತ ಹೇಳಿದ್ರೆ ಉಂಟಲ್ಲ, ಟೇಸ್ಟ್ ನಿಮ್ಮ ಬಾಯಿಯಿಂದ ಹೋಗುವುದೇ ಇಲ್ಲ ಸಂಜೆವರೆಗೆ ಸಹ. ಅಷ್ಟು ಖುಷಿ ಆಗ್ತದೆ ತಿಂದಾಗುವಾಗ. ಮತ್ತು ಇದಕ್ಕೊಂದು ಮಸಾಲ ಟೀ ಸಹ ನಾನು ಮಾಡಿದ್ದು. ಹೋಟೆಲ್ಗೆ ನೀವು ಹೋಗುವ ಮನಸ್ಸೇ ಮಾಡಲಿಕ್ಕಿಲ್ಲ ಇನ್ನು ಮುಂದೆ. ಹಾಗೆ ಫ್ರೆಂಡ್ಸ್, ಈಗ ಬರ್ತಾ ಇದೆ ನಿನ್ನೆ ನೀವು ನೋಡಿದಂತಹ ವಿಡಿಯೋದ ಬಿಹೈಂಡ್ the scene. ನೋಡಿ, ನೀವು ಅದೊಂದು ಕುಕ್ಕಿಂಗ್ ನೋಡಿದ್ರಲ್ಲ, ಔಟ್ಸೈಡ್ ಔಟ್ಡೋರಲ್ಲಿ ಕಟ್ಟಿಗೆ ಒಲೆಯಿಂದ ಮಾಡಿದ ಅಡಿಗೆ ನನ್ನದು. ಸೊ ಅದಕ್ಕೋಸ್ಕರ ನಾನು ಎಷ್ಟೆಲ್ಲ ಎಫರ್ಟ್ ಹಾಕಿದ್ದೇನೆ, ಅದರಲ್ಲಿ ಎಂಥದೆಲ್ಲ ಆಯಿತು ಅಂತ ಹೇಳಿ ನೋಡಿ, ಅದಕ್ಕೆ ಹೇಗೆಲ್ಲ ನಾನು ಪ್ರಿಪ್ರೇಷನ್ ಮಾಡಿದ್ದೇನೆ. ಅದರದ್ದೊಂದು ದುರಂತ ಕತೆ ನೀವು ಕೇಳಿದರೆ ಉಂಟಲ್ಲ, ನಿಮಗೆ ಅಳಬೇಕು ನಗಬೇಕು ಅಂತ ಗೊತ್ತಾಗಲಿಕ್ಕಿಲ್ಲ, ಆ ಥರ ಆಗಿದೆ ನನ್ನ ಒಂದು ಅವಸ್ಥೆ. ಎಂತ ಹೇಳಿದರೆ, ನಾನುಂಟಲ್ಲ, ನನಗೆ ಅಲ್ಲಿ ಒಲೆ ಮಾಡಲಿಕ್ಕೆ ಕಲ್ಲು ಬೇಕಲ್ಲ, ನಾನು ಎಣಿಸಿದ್ದು ನಾರ್ಮಲ್ ಕಲ್ಲು ಸ್ವಲ್ಪ ದೊಡ್ಡ ಸೈಜ್ ಇದೆಲ್ಲ ಗುಡ್ಡೆಯಲ್ಲಿ ಸಿಗ್ತದಲ್ಲ, ಅದು ಸಾಕು ಅಂತ ಎಣಿಸಿದೆ. ಮತ್ತು ಅದು ಸ್ವಲ್ಪ ನ್ಯಾಚುರಲ್ ಆಗಿ ಸಹ ಕಾಣ್ತದಲ್ಲ ಹೊರಗೆಲ್ಲ ನಾವು ಅಡಿಗೆ ಮಾಡೋದಾದರೆ ಹಾಗೆಲ್ಲ ಮಾಡೋದು. ಹಾಗೆ ನಾನು ಕೆಲಸದವನ ಹತ್ರ ಹೇಳಿದೆ ಆಯಿತಾ, ನನಗೆ ಒಲೆ ಮಾಡಲಿಕ್ಕೆ ಒಂದು 3-4 ಕಲ್ಲು ತಂದು ಕೊಡು ಅಂತ. ಹಾಂ, ಅವು ಯಾನ್ ಕನಪೆ ಓ ಮುಲ್ಪನೆ ಉಂಡು ಅಂತ ಹೇಳಿದ. ನಾನು ಎಣಿಸಿದೆ ನಮ್ಮ ಜಾಗದಲ್ಲಿ ಎಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಂಡು ಉಂಟು ಅಂತ ಎಣಿಸಿದೆ. ಮತ್ತೆ ನೋಡುವಾಗ ಇವ ಒಳ್ಳೆ ಸೈಜ್ ಕಲ್ಲು ತರ್ತಾ ಇದ್ದಾನೆ, ಎಲ್ಲಿಂದ ಮಾರಾಯ ಕೇಳಿದೆ. ಇವಳು ತಗೊಂಡು ನಾನು ಕಲ್ಲು ಸ್ವಲ್ಪ ಅಕ್ಲೇನಲ್ಪ ಇವ ಉಂಟಲ್ಲ, ನಮ್ಮ ಕಂಪೌಂಡ್ನ ಆಚೆಗೆ ನಮ್ಮ ಭಾವನವರ ಕಂಪೌಂಡ್ ಉಂಟು, ಅಲ್ಲಿ ಮಣ್ಣೆಲ್ಲ ಬೇರೆ ತಂದೆಲ್ಲ ಹಾಕಿದೆ, ಅಲ್ಲಿ ತುಂಬ ಕಲ್ಲು ಉಂಟಂತೆ. ಅಲ್ಲಿಂದ ಈ ಸೈಜ್ ಕಲ್ಲನ್ನು ಎತ್ತಿಕೊಂಡು ಬರ್ತಾ ಇದ್ದಾನೆ ಅಂತ. ನನಗೆ ಸಿಟ್ಟು ಬಂದು ಏನಿಲ್ಲ, ನಾನು ಅವರ ಹತ್ರ ಕೇಳಬೇಕಾ ಬೇಡ? ಈಗ ಅವರಿಗೆ ಬೇಡದ್ದೇ ಆಗಿರಲಿ, ಒಬ್ಬರಿಗೆ ಬೇಕಾದದ್ದೇ ಆಗಿರಲಿ, ಇನ್ನೊಬ್ಬರ ಜಾಗದಲ್ಲಿ ಇರುವುದು ಅಂತ ಹೇಳುವಾಗ ನಾವು ಅವರ ಹತ್ರ ಕೇಳಿ ತರಬೇಕು. ಒಂದು ಹೀಗೆ ನಾನು ಕಲ್ಲು ತೆಕೊಳ್ತಾ ಇದ್ದಾನೆ ಅಂತ. ಇವ ಹೌದಾಲ ಪೂಜಿ ಅವ ಅಕ್ಲೆಗ ಬೊಡ್ಚಂದನ ಹೌದಾಲ ಪೂಜಿ ಹೇಳ್ತಾನೆ ಆಯಿತಾ. ನನಗೆ ಸಿಟ್ಟು ಬಂದು ನಾನು ನೋಡಿ ಈಗ ಅವನ ಹತ್ರ ಪುನಃ ಈ ಕಲ್ಲನ್ನು ಅಲ್ಲಿಗೆ ಹಾಕಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ನಮ್ಮ ಬ್ಲಾಕ್ಸ್ ಇತ್ತು, ಸಿಮೆಂಟ್ ಬ್ಲಾಕ್ಸ್, ಅದನ್ನು ನಾನೇ ಹೊತ್ತುಕೊಂಡು ಹೋಗಿ ಅಲ್ಲಿಗೆ ಇಡ್ತಾ ಇದ್ದೇನೆ. ಇವ ಉಂಟಲ್ಲ, ಅದನ್ನು ಆಚೆ ಹಾಕಲಿಕ್ಕೆ ಹೇಳುವಾಗ ಕೇಳಲೇ ಇಲ್ಲ. ಮತ್ತು ನಾನು ಸಹ ಹಠ ಬಿಡಲಿಲ್ಲ, ಹೋಗಿ ಕಾಂಪೌಂಡಿಂದ ಆಚೆ ಸೈಡ್ ಹಾಕೋದು. ಇವ ಎಂಚಿ ಸಾವು ಮಾರ್ರೆ ಅಂತ ಹೇಳ್ಕೊಂಡು ಹೋಗಿದ್ದಾನೆ. ಹಾಗೆ ಹೇಳಿ ಹೋದ ಉಂಟಲ್ಲ, 4 ದಿವಸ ಆಯಿತು ಬರಲೇ ಇಲ್ಲ. ಅಂದರೆ ಇವರಿಗೆಲ್ಲ ನಮ್ಮದೇ ಅನ್ನ ತಿಂದುಕೊಂಡು ನಮ್ಮಿಂದವೇ ಅವರ ಲೋನೆಲ್ಲ, ಎಂಥ ಸ್ಕೂಟರ್ ತೆಗೆದಿದ್ದಾನೆ, ಎಲ್ಲ ಮನೆಯೆಲ್ಲ ಮಾಡಿ ಎಲ್ಲ ಮಾಡಿ ಸಹ ಒಂದು ಹೇಳಿ ಒಂದು ಹೇಳುವಾಗ ಹೀಗೆ ಎಷ್ಟು ಒಂದು ಬೇಜಾರಾಗ್ತದೆ ಗೊತ್ತುಂಟ. ನಾನು ಎಣಿಸಿದ್ದು ಇಲ್ಲಿಯ ಸುತ್ತಮುತ್ತ ಎಲ್ಲಿಯೋ ಇರಬೇಕು ಕಲ್ಲು ಅಂತ. ಮತ್ತು ಒಂದೆರಡು ಎರಡು ತರುವಾಗ ಎಣಿಸಿದೆ ಇಲ್ಲಿದ್ದೇ ಇರ್ಬೋದು ಅಂತ. ಮತ್ತೆ ಸಹ ತರ್ತಾ ತರ್ತಾ ಇದ್ದಾನೆ, ಇಲ್ಲಿ ನಮ್ಮಲ್ಲಿ ಇಷ್ಟು ಕಲ್ಲು ಇರಲಿಕ್ಕಿಲ್ಲ ಅಂತ ನಾನು ಡೌಟ್ ಬಂದು ಕೇಳಿದ್ದು. ಒಬ್ಬ ಅವನಿಗೊಂದು ಸಿಟ್ಟು ಬಂದದ್ದೇ. ಅದಕ್ಕೆ ನಾನೀಗ ಎಂತ ಗೊತ್ತುಂಟ, ಅದರ ನಂತರ ಡಿಸೈಡ್ ಮಾಡಿದ್ದೇನೆ, ಇನ್ನು ಎಂತ ಸಹ ನಾವು ಉಂಟಲ್ಲ ಲೇಬರ್ ಡಿಪೆಂಡೆಂಟ್ ಆಗಿ ಇನ್ನು ಬದುಕಲಿಕ್ಕೆ ಭಾರಿ ಕಷ್ಟ ಉಂಟು ಈ ಹಳ್ಳಿಯಲ್ಲಿ. ಅದರ ನಂತರ ಸಂಜೆವರೆಗೆ ಸಹ ಉಂಟಲ್ಲ ಮೂಡೇ ಇಲ್ಲ ಅವನಿಗೆ. ಎಂಥ ಕೆಲಸ ಹೇಳಿದರೂ ಸಹ ಇಷ್ಟು ಎತ್ತರ ಹಾರುದು, ಒಂದು ಸಿಟ್ಟು ಬಂದ ಹಾಗೆ ಜಗಳಕ್ಕೆ ಬಂದ ಹಾಗೆ ಮಾಡೋದು, ಹೀಗೆಲ್ಲ ಅವಸ್ಥೆ ಅಂತ ಹೇಳಿದರೆ. ಮತ್ತು ಈಗ ನೋಡಿ ಇಲ್ಲಿ ನಾನು ಎಂತ ಮಾಡ್ತಾ ಇದ್ದೇನೆ ಹೇಳಿದರೆ, ಇದಕ್ಕೆ ಇದೆಲ್ಲ ಮತ್ತೆ ಅವನ ಹತ್ರ ನಾನು ಈ ಕೆಲಸ ಹೇಳಲಿಕ್ಕೆ ಹೋಗಲಿಲ್ಲ ಅಂತ ಮತ್ತೆ ನಾನೇ ಮಾಡಿದೆ. ಮತ್ತು ಇವ ಎಂತ ಮಾಡಿದ್ದಾನೆ, ತೋಟಕ್ಕೆ ಹೋಗಿ ಉಂಟಲ್ಲ, ನಾನು ಎಣಿಸಿದೆ ತೋಟದಲ್ಲಿ ಏನಾದರೂ ನನ್ನ ಗಂಡನೊಟ್ಟಿಗೆ ಕೆಲಸ ಮಾಡಲಿಕ್ಕೆ ಸೇರುವ. ಇವ ಹೋದದ್ದು 12 ಗಂಟೆಗೆ ಹೋಗಿ 1 ಗಂಟೆವರೆಗೆ ಸಹ ನಮ್ಮ ಹಸುಗಳಿಗೆ ಬಾಳೆ ಕಡಿದು ಕೊಚ್ಚಿಕೊಂಡು ಬಂದಿದ್ದಾನೆ ಅಂತ ಅವಸ್ಥೆ ಎಲ್ಲ. ಹಾಗಿರುವಾಗ ನಾನು ಇಲ್ಲಿಯೇ ಮಾಡಿಸ್ತಾ ಇದ್ದೆ ಎಲ್ಲ, ನನಗೆ ಸುಲಭ ಆಗ್ತಿತ್ತಲ್ಲ. ಮತ್ತೆ ಎಂತ ಮಾಡೋದು ನಾನು? ಫ್ರೆಂಡ್ಸ್, ಎಂತ ಗೊತ್ತುಂಟ ಇವತ್ತಿನ ಸ್ಪೆಷಲ್, ಮನೆ ಒಳಗೆ ಸೆಕೆ ಸ್ಟಾರ್ಟ್ ಆಯ್ತಲ್ಲ, ಹಾಗೆ ಎಂತಾದರೂ ಕುಕಿಂಗ್ ವೀಡಿಯೋ ಎಲ್ಲ ಇದ್ದರೆ ಹೊರಗಡೆ ಮಾಡುವ ಅಂತ ಹೇಳಿ ಇಲ್ಲಿ ಒಂದು ಪ್ಲೇಸನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ಸಗಣಿ ಸಾರಿಸಿ ಒಲೆ ಎಲ್ಲ ಮಾಡಿ ಆಯಿತು. ಎಂತಾದರೂ ಇದ್ದರೆ ಕುಕಿಂಗ್ ಇದು, ಹಾಗೆ ಇಲ್ಲಿ ಬೆಂಕಿ ಉರಿಸಿ ಒಲೆಯಲ್ಲಿ ಮಾಡುವ ಅಂತ ಹೇಳಿ. ಇದೆಲ್ಲ ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ ಆಯಿತಾ. ಅಂದರೆ ಈ ಥರ ಔಟ್ಡೋರ್ ಕುಕಿಂಗ್ ವೀಡಿಯೋ ನಿಮಗೆ ಇಷ್ಟ ಆಗ್ತದಾ ಅಂತ ಒಂದು ಕಾಮೆಂಟಲ್ಲಿ ದಯವಿಟ್ಟು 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 ತಿಳಿಸಿ ಆಯಿತಾ. ಹಾಗೆ ಈಗ ಒಲೆ ಎಲ್ಲ ರೆಡಿ ಆಯಿತು, ಇನ್ನೂ ಅದು ಒಣಗಬೇಕು, ಪ್ಲೇಸ್ ಎಲ್ಲ ಒಣಗಿ ಆದಮೇಲೆ ಫಸ್ಟ್ ಇದು ಎಂತ ಮಾಡೋದು ನೋಡುವ ನಾವು ಒಂದು ಕುಕ್ಕಿಂಗ್. ನೋಡಿ ವಾರಿಜ ಸಹ ನಮ್ಮೊಟ್ಟಿಗಿದ್ದಾಳೆ, ಅವಳಿಗೆ ಸಹ ಖುಷಿ ಆಗ್ತದೆ. ನಮ್ಮ ಬೆಕ್ಕುಗಳು ಸಹ ಉಂಟು ನಮ್ಮೊಟ್ಟಿಗೆ. ಹಾಗೆ ಬಂಟಿಯನ್ನು ಸಹ ಇಲ್ಲಿ ಕರ್ಕೊಂಡು ಬಂದು ಕಟ್ಟಿ ಎಲ್ಲ ಮಾಡ್ಬೋದು. ಸೊ ನೋಡಿ ಇಲ್ಲಿ ಅದು ಒಂದು ಒಲೆ ಇಡಬಾರ್ದಂತೆಲ್ಲ, ಹಾಗೆ ಎರಡು ಒಲೆ. ಮತ್ತು ಇದು ನನಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಅದಕ್ಕೆ ಸಹ ಚಂದ ಸಗಣಿ ಎಲ್ಲ ಸಾರಿಸಿದ್ದೇನೆ. ಪ್ರಕೃತಿಯ ನಡುವೆ ಕೂತ್ಕೊಂಡು ಕುಕ್ಕಿಂಗ್ ಮಾಡೋದು ನಿಮಗೆ ಸಹ ಇಷ್ಟ ಆಗ್ತದಾ ಎಂತ ಅಂತ ಹೇಳಿ ಆಯಿತಾ. ಫ್ರೆಂಡ್ಸ್, ಇವತ್ತು ಈ ಇಬ್ಬರಿಗೆ ಕೂಡ ಡಿವರ್ಮಿಂಗ್ ನೋಡಿ, ಅವರ ಜೆಲ್ ಮತ್ತು ಹುಳದ ಮದ್ದು. ಬಲೆ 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 ನೋಡಿ ಹೀಗೆ ಹಾಕಿ ಮತ್ತೆ ಇದನ್ನು ಈ ಗ್ರೇವಿಯನ್ನು ಸ್ವಲ್ಪ ಹಾಕಬೇಕು ಅದಕ್ಕೆ. ಕಟ್ಟಂಪೊಡು ಕಟ್ಟು
ಅಂಚನೆ ಬಿಡುಪುರಿ ಒಂದು ಅಪ್ಪ ಶೇಖಂಪೊಡೆ.
ಹಾಂ, ಶೇಕಂಪೊಡಿ ಐನಂಚಿ ಪಾಡ್ತು ಬಿಡ್ಲ ತಿನ್ನಾಡು ಜಾಲ ಅವನು ಮಲ್ಲ ಪುಚ್ಚೆಗೆ ಚೂರು ಈಡುಂಟಾನು ಬೆತ್ತದು.
ಎಂಚಿನ
ಅವು ಎಂಚಿನ ಐಕೆ ಪಿದೇಜಿ ಇಡ್ತು ಪಾಡೋಡ ನೀನು ಐಕೆ ಅತ ಪಾಣ್ಣ ಐಕೆ ಸುಲೆ ಸ್ಮೆಲ್ ಬತ್ನ ಕೊಂಡಾಲೆಂಚಿ ಮಲ್ಲ ಪುಚ್ಚೆಗೆ ಇಡ್ಲೇಂದ ಐಕೆ ಪಾಪು ಒಂದು ಒಂಜೆ ತಿನ್ಪುಣು ಸ್ವಾಮಿ.
ಆ ಪುಚ್ಚೆಲ್ಲ ಕೊಂಡ ಆ ಕುಂಜಿಲ್ಲ ಕೊಂಡ
ಬಲ ಬಲ ಬಲ.
ಎನ್ ಕಲಪ್ಲೆ ಸರಿ ಕಡ್ಡಿಡು ಕಲ ತೊಳ್ಳೆ, ಕಡ್ಡಿಡು ಕಲ ತೊಳ್ಳೆ.
ಒಂದು ವೈಟ್ ಕಡ್ಡಿ.
ಓ ಒಂಜಿ ಕೋಲುಡು ಕಲಪ್ಲೆಪ್ಪ ಅವಳಿತ್ನು. ಅದಕ್ಕೆ ಸ್ಮೆಲ್ಗೆ ಸುಲೆ ಮರ್ಲು ಕಟ್ಟುಣ. ಉಫ್, ಅವಳೇ ಇಡ್ಲೆ ಇಂಚಿಕೊಂಡೋಡು ಅಂತಿದ್ದಿ, ಅವಳೇ ಇಡ್ಲೆ.
ಇಂದಾ.
ಅಂಚಿ ಮಣ್ಣಡಿ ಇಡ್ಲೆಪ್ಪ. ಸ್ಮೆಲ್ ಸುಲೆಗೆ ರವೆ ಕೈತು. ಹಾಗೆ ಫ್ರೆಂಡ್ಸ್ ನೋಡಿ, ನಾವು ಈ ರೀತಿಯಾಗಿ ನಮ್ಮ ಬೆಕ್ಕಿನ ಮರಿಗಳಿಗೆಲ್ಲ ಡಿವಾರ್ಮಿಂಗ್ ಮಾಡಿಸೋದಾಯ್ತಾ. ಅದು ಎಂಥದೋ ಒಂದು ನಾನ್ ವೆಜ್ ಜೆಲ್, ಅದು ನನಗೆ ಅದರ ಸ್ಮೆಲ್ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಹತ್ರ ಹೇಳಿ ಮಾಡಿಸಿದ್ದು. ಹಾಗೆ ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೆಲವು ನನ್ನ ತೀರಾ ಪರ್ಸ್ನಲ್ ವಿಷಯ ಎಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಂಡಿದ್ದೇನೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆಯಿತಾ, ಪ್ಲೀಸ್ ಆಯಿತಾ, ಶೇರ್ ಮಾಡಿ. ಮತ್ತು ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. So thank you for watching, take care, bye bye, good night, stay happy, healthy and fit. Jai Shriram.